ಸ್ನೇಹಿತರೆ, ಇವತ್ತೊಂದು ಪ್ರೆಸ್ ಮೀಟ್ ನಡೆದಿದೆ. ಹನುಮಂತು ಅವರನ್ನು ಕೂರಿಸಿದ್ದಾರೆ, ತ್ರಿವಿಕ್ರಮ್ ಅವರನ್ನು ಕೂಡ ಕೂರಿಸಿದ್ದಾರೆ. ಇನ್ನೊಂದು ಕಡೆ ಕಲರ್ಸ್ ಕನ್ನಡದ ಒಬ್ರು ಕೂತ್ಕೊಂಡಿದ್ದಾರೆ. ಅದಾದ ನಂತರ ರಜತ್ ಪಕ್ಕಕ್ಕೆ ಬರ್ತಾರೆ. ಅದೇ ಇಲ್ಲಿ ನನಗೆ ಸಿಕ್ಕಾಪಟ್ಟೆ ಕಾಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಮಧ್ಯದಲ್ಲಿ ಹನುಮಂತ ಹನುಮಂತನ ಕೂರಿಸಿದ್ರೆ ಚೆನ್ನಾಗಿರ್ತಿತ್ತು. ಆ ಕಡೆ ತ್ರಿವಿಕ್ರಮು, ಈ ಕಡೆ ರಜತ್ ಕೂತ್ಕೊಂಡು, ಇನ್ನೊಬ್ರು ಕಲರ್ಸ್ ಕನ್ನಡದವ್ರು ಯಾರೋ ಇದ್ರು ಕೂತ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಮಧ್ಯದಲ್ಲಿ ಹನುಮಂತನ ಕೂರಿಸ್ಬೇಕಾಗಿತ್ತು ಅನ್ನೋದು ನಮ್ಮ ಆಲೋಚನೆ. ಮಧ್ಯದಲ್ಲಿ ಆಕ್ಚುಲಿ ನೀವು ನೋಡಿ, ನಿಮ್ಗೆ ತೋರಿಸ್ತೀನಿ, ಇಲ್ಲಿ ನೋಡಿ, ಆ ತ್ರಿವಿಕ್ರಮು ಕೂತ್ಕೊಂಡು ಮಧ್ಯದಲ್ಲಿ ಮಾತಾಡ್ತಾ ಇದ್ದಾರೆ. ನಂಗೆ ಕನ್ಫ್ಯೂಸ್ ಆಯ್ತು, ಗೆದ್ದಿದ್ ಯಾರಪ್ಪ, ಫಸ್ಟ್ ಬಂದಿದ್ ಯಾರಪ್ಪ ಬಿಗ್ ಬಾಸ್ ಅಲ್ಲಿ, ವಿನ್ ಆಗಿದ್ ಯಾರು ಗುರು, ತ್ರಿವಿಕ್ರಮ್ ಏನಾದ್ರು ಫಸ್ಟ್ ಬಂದ್ಬಿಟ್ನಾ, ಇವನೇ ಫಸ್ಟ್ ತರ ಸೆಂಟ್ರಲ್ ಕೂತ್ಕೊಂಡು ಮಾತಾಡ್ತಾನೆ ಆ ಕಡೆ ಈ ಕಡೆ, ಆ ರೀತಿ ಎಲ್ಲ ಫೀಲ್ ಆಯ್ತು. ಆದ್ರೆ ಆ ರೀತಿ ಫೀಲ್ ಆಗುತ್ತೆ. ಆ ಆದ್ರೆ ಅದಕ್ಕೆ ಇನ್ನೊಂದು ಕೂಡ ಸಮಜಾಯಿಸಿಯನ್ನ ನಾವು ಕೊಟ್ಕೋಬಹುದು. ಏನ್ ಗುರು ಅಂತಂದ್ರೆ, ಇಲ್ಲಿ ನೋಡಿ, ಈ ರೀತಿ ಇದ್ರೇನೆ ಆಕ್ಚುಲಿ ಈ ಒಂದು ಸಿಚುವೇಶನ್ ಏನಿದೆ ಅದನ್ನ ಒಂದು ಮೇಂಟೈನ್ ಮಾಡಬಲ್ಲ ಹನುಮಂತು ಅಥವಾ ತ್ರಿವಿಕ್ರಮ್ ಅಂತ ನನ್ಗನ್ನಿಸ್ತು. ಯಾಕೆಂತಂದ್ರೆ ಆ ಹನುಮಂತು ಆಲ್ಮೋಸ್ಟ್ ಜಾಸ್ತಿ ಉತ್ತರಗಳನ್ನ ಕೊಡಲ್ಲ, ಒನ್ ವರ್ಡ್ ತರ ಆನ್ಸರ್ ಮಾಡ್ತಾನೆ ಏನೋ ಪತ್ರಕರ್ತರು ಕೇಳ್ಬೇಕಾದ್ರೆ. ಹಂಗಾಗಿ ಇಲ್ಲಿ ಯಾರಾದ್ರೂ ಈ ರೀತಿ ಇರಬೇಕು, ರಜತ ತರನೋ ಅಥವಾ ತ್ರಿವಿಕ್ರಮ್ ತರನೋ ಇರಬೇಕು. ಅದೊಂದು ಕಂಫರ್ಟಬಲ್ ಝೋನು ಕೂಡ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಹನುಮಂತು ಯಾವುದೋ ಒಂದು ಪಕ್ಕದಲ್ಲಿ ಮೂಲೆ ತರ ಮೂಲೆಯಲ್ಲಿ ಕೂತ್ಕೊಳ್ತಾನೆ, ಮಧ್ಯದಲ್ಲಿ ಆ ತ್ರಿವಿಕ್ರಮ್ ಅವ್ರು ಕೂತ್ಕೊಳ್ತಾರೆ ಅಂತ ನನಗೆ ಅನ್ನಿಸ್ತು. ಆದ್ರೆ ನೀವು ನೋಡಿರ್ಬೋದು, ತ್ರಿವಿಕ್ರಮ್ ಅವರು ಆಕ್ಚುಲಿ ಪ್ರತಿಯೊಂದಕ್ಕೂ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಅಂದ್ರೆ ಏನೋ ಹನುಮಂತನ ದಡ್ಡ ದಡ್ಡ ಅಂತ ಎಲ್ರು ಅಂದ್ಕೊಂಡಿದ್ರು, ಅವರೆಲ್ಲರೂ ಹೊರಗಡೆ ಹೋಗ್ಬಿಟ್ರು, ಇವನ್ ಗೆದ್ಕೊಂಡ ಹಾಗೀಗೆ ಅಂತ ಅಲ್ಲಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರು ಕೂಡ ಹನುಮಂತು ಆಕ್ಚುಲಿ ಸೈಲೆಂಟ್ ಆಗಿರ್ತಾನೆ, ನಗ್ನಗ್ತಾ ಇರ್ತಾನೆ. ಅವನು ಏನು ಬೇಜಾರ್ ಮಾಡ್ಕೊಳ್ಳಲ್ಲ, ಇವನಿಗೆ ಪ್ರತ್ಯುತ್ತರವನ್ನ ಕೊಡಲ್ಲ ಹನುಮ ಇವರಿಗೆ, ತ್ರಿವಿಕ್ರಮ್ಗೆ. ನೀನ್ ಚುಚ್ಚು ಮಾತಾಡ್ತೀಯ, ಮಾತಾಡ್ಕೊಳಪ್ಪ ತ್ರಿವಿಕ್ರಮು, ನನ್ನ ಆನ್ಸರ್ ಇದೆ, ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಅದಾದ ನಂತರ ಆಕ್ಚುಲಿ ಪತ್ರಕರ್ತರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಿನ್ಗೆ ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ಕೂತ್ಕೊಳ್ಳೋದು ಗೊತ್ತಿಲ್ವಾ ಅಂತ. ಹನುಮಂತು ಇರೋ ಇರೋದನ್ನೇ ಹೇಳ್ತಾನೆ, ಹೌದ್ರಿ, ನನಗೆ ಆಕ್ಚುಲಿ ನಾನು ಹಳ್ಳಿ ಕಡೆಯಿಂದ ಬಂದಿರೋನು, ಹಾಗಾಗಿ ಈ ವೆಸ್ಟರ್ನ್ ಟಾಯ್ಲೆಟ್ ಮೇಲೆ ಕೂಡ ನಾನು ಈ ರೀತಿ ಹತ್ತು ಕೂತ್ಕೊಂಡು ನಾನು ಇದು ಟಾಯ್ಲೆಟ್ ಮಾಡ್ತಾ ಇದ್ದೀರಿ ಅಂತ ಓಪನ್ ಅಪ್ ಆಗಿ ಹೇಳ್ತಾನೆ. ಹೌದು, ನಾವು ಹಳ್ಳಿ ಕಡೆಯಿಂದ ಹೋಗಿದ್ದೀವಿ ಅಂದ ತಕ್ಷಣ ನಾವೇನು ಕೀಳರಿಮೆ ಅಂತ ಎಲ್ಲ ಏನಿಲ್ಲ, ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ತೋರ್ಸ್ಕೊಡಿ, ನಮ್ಮ ಬದುಕನ್ನು ನಾವು ಸಂಭ್ರಮಿಸ್ತೀವಪ್ಪ. ಹಾಗಂತ ಏನ್ ನೀವೇ ಶ್ರೀಮಂತರು ನಿಮ್ಮದನ್ನೇ ಫಾಲೋ ಅಪ್ ಮಾಡ್ಬೇಕಂತ ಏನು ಇಲ್ವಲ್ಲ ವೆಸ್ಟರ್ನ್ ಟಾಯ್ಲೆಟ್ ಅಂದ ತಕ್ಷಣ. ಎಸ್, ಈ ರೀತಿಯಾಗಿ ಒಂದು ಅದ್ಭುತವಾದ ಆನ್ಸರ್ ಅನ್ನ ಹನುಮಂತ ಅವ್ರು ಮಾಡ್ತಾರೆ. ಎಸ್, ಇದಾದ ನಂತರ ಕೂಡ ನೀವು ನೋಡ್ಬೋದು, ಆಕ್ಚುಲಿ ತ್ರಿವಿಕ್ರಮ್ ಅವರು Hanumanta ಅವರು ಒಂದು ಹಾಡನ್ನ ಹಾಡ್ತಾರೆ, ಏನೈತಿ ಜೀವನದಾಗ ಏನಿಲ್ಲ ಜೀವನದಾಗ ಅಂದ್ಬಿಟ್ಟು ಏನೋ ಒಂದು ಹಾಡು ಹಾಡ್ತಾರೆ. ಆಕ್ಚುಲಿ ಅದಕ್ಕೂ ಕೂಡ ತ್ರಿವಿಕ್ರಮ್ ಚುಚ್ಚಿ ಮಾತಾಡ್ತಾನೆ. ಏನಂತಾನೆ ಅಂದ್ರೆ, ಈ ಹಾಡ್ ಬಂದ್ಬಿಟ್ಟು ಜನಗಳಿಗೆ, ನೋಡುಗರಿಗೆ, ಇವನ್ಗೆ ಇದು ಅನ್ವಯಿಸಲ್ಲ, ಏನೂ ಇಲ್ಲ ಏನಿಲ್ಲ ಅಂತ ಹಾಡಾಡ್ತಾನೆ. ಆಕ್ಚುಲಿ ಬಿಗ್ ಬಾಸ್ ಅಲ್ಲೂ ಇದೇ ಒಂದು ಗಿಮಿಕ್ ಅನ್ನೋ ಸ್ಟ್ರಾಟಜಿನ ಉಪಯೋಗಿಸ್ಕೊಂಡು ಗೆದ್ದ. ಆಕ್ಚುಲಿ ಇದು ಈ ಹಾಡ್ ಬಂದ್ಬಿಟ್ಟು ಇವನಿಗೆ ಅನ್ವಯಿಸಲ್ಲ, ಇವನು ಐವತ್ತು ಲಕ್ಷ ಮತ್ತೆ ಒಂದು ಟ್ರೋಫಿಯನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾನೆ, ಈ ಹಾಡೆಲ್ಲ ಜನಗಳಿಗೋಸ್ಕರ ಅಂತ ಅಲ್ಲೂ ಕೂಡ ಚುಚ್ಚು ಮಾತಾಡ್ತಾನೆ. ಆದ್ರೆ ಹನುಮಂತು ಅವರು ಯಾವ ರೀತಿ ಅಂದ್ರೆ ಅಲ್ಲೂ ಕೂಡ ನಗ್ನಗ್ತಾ ಸ್ಮೈಲಿಯಿಂದ ಅದಕ್ಕೇನೋ ಒಂದು ಫನ್ನಿಯಾಗಿ ಆನ್ಸರ್ಗಳನ್ನ ಮಾಡ್ತಾ ಹೊರಡ್ತಾರೆ. ಅವ್ರು ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ. ಅಂದ್ರೆ ಇಲ್ಲಿ ನೋಡಿ, ಇದು ಒಂಥರ ಫೀಲ್ ಆಗುತ್ತೆ, ಒಂಥರ ಕಿರಿಕಿರಿ ಅನ್ಸುತ್ತೆ. ಎಲ್ಲೋ ಹಳ್ಳಿ ಕಡೆಯಿಂದ ಬಂದಿರತಕ್ಕಂಥವ್ರಿಗೆ, ಬಡವ್ರ ಮಕ್ಕಳಿಗೆ ಈ ರೀತಿ ಚುಚ್ಚು ಚುಚ್ಚಿ ಮಾತಾಡೋರು, ಈ ರೀತಿ ಒಂದ್ ಸ್ವಲ್ಪ ನಗ್ನಗ್ತಾನೆ ಚುಚ್ಚಿ ಚುಚ್ಚಿ ಮಾತಾಡುವಂಥವ್ರು. ಇನ್ ಕೆಲವ್ರು ಇರ್ತಾರೆ ತುಂಬಾ, ಇವನು ಓಕೆ ತ್ರಿವಿಕ್ರಮ ಫ್ರೆಂಡ್ಲಿ ಆಗಿದ್ದಾನೆ, ಜಾಸ್ತಿ ಚುಚ್ಚಿ ಅಂದ್ರೆ ಒಂದು ನಗ್ನಗ್ತಾ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ. ಏನೇ ಮಾಡಿದ್ರು ಒಂದು ಆಟ ಗೆದ್ದಿಲ್ಲ ಬಿಡಿ. ಬಿಗ್ ಬಾಸ್ ಮನೇಲೂ ಮಾಡ್ತಿದ್ದು ಅದೇನೆ ಅವನು. ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಕಿಂಡಲ್ ಮಾಡೋರು ಹನುಮಂತುನ. ಏನ್ಕೂ ತಲೆ ಕೆಡ್ಸ್ಕೊತಿರ್ಲಿಲ್ಲ ಹನುಮಂತು. ನಿಮ್ದೇನಿದೆ ರೀ ನಿಮ್ದು ಮಾಡ್ಕೊಳ್ರಿ, ನಮ್ದೇನಿದೆ ನಮಗ್ ಗೊತ್ತರಿ ಬದುಕೋದು, ನಾವು ನಾವಿರ್ತಕ್ಕಂಥದ್ದೇ ಹೀಗೆ ರೀ ಅನ್ಕೊಂಡು ಆ್ಯಕ್ಚುಲಿ ತುಂಬಾ ಒಂದು ಅಂದ್ರೆ ಅವ್ರಿಗೆಲ್ರಿಗೂ ಯಾರ್ಯಾರು ಚುಚ್ಚಿ ಮಾತಾಡ್ತಾರೋ ಅವ್ರಿಗೆಲ್ರಿಗೂ ಸರಿಯಾಗಿ ಟಾಂಗ್ ಕೊಟ್ಟಂಗೆ ಇವತ್ತು ಗೆದ್ದು ಬಂದಿದ್ದಾನೆ. ಎಸ್, ಆದ್ರೆ ಇಲ್ಲಿ ಇವರು ಕ್ಯಾಮ್ರಾ ಮುಂದೆ ಇದ್ದಾರೆ, ಅಷ್ಟು ಮಾತ್ರ ಮಾಡಕ್ ಸಾಧ್ಯ, ಆ ಮಟ್ಟಿಗೆ ಮಾತ್ರ ಚುಚ್ಚಿ ಮಾತಾಡಕ್ ಸಾಧ್ಯ ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು. ಆದ್ರೆ ಹೊರಗಡೆ ಪ್ರಪಂಚಕ್ಕೆ ಬಂದಾಗ ಜನಗಳು ಯಾವ ರೀತಿ ಚುಚ್ಚಿ ಮಾತಾಡಬಲ್ರು, ಯಾವ ರೀತಿ ಟಾರ್ಚರ್ ಕೊಡಬಲ್ರು ಅಲ್ವಾ? ಒಂದು ಪ್ರಶ್ನೆಯನ್ನು ಕೇಳ್ತಾರೆ ನಮ್ಮ ಮೀಡಿಯಾದವರು, ಆ್ಯಕ್ಚುಲಿ ಪತ್ರಕರ್ತರು, ನಿನಗೆ ಈ ಒಂದು ಏನಿವಾಗ ಒಂದು ಸೆಲೆಬ್ರಿಟಿ ಪಟ್ಟ ಬಂದಿದೆಯೋ ಅದನ್ನ ಮೇಂಟೈನ್ ಮಾಡುವಂಥ ಒಂದು ಶಕ್ತಿ ಇದೆಯಾ, ಅದೇನಾದ್ರು ನಿನ್ಗೆ ಟಾರ್ಚರ್ ಥರ ಆಗ್ತೈತಾ, ನಿನ್ಗೆ ಕಷ್ಟ ಥರ ಆಗ್ತೈತಾ ಅಂತ ಆ್ಯಕ್ಚುಲಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಹನುಮಂತ್ ಅವರು ಚೆನ್ನಾಗಿ ಆನ್ಸರ್ ಮಾಡ್ತಾರೆ. ಆ್ಯಕ್ಚುಲಿ ನನ್ಗೆ ಹಂಗೇನ್ರಿ, ಹಂಗೇನಿಲ್ರಿ, ನಾನು ಚಲೋ ಇದ್ದೀನ್ರಿ, ನಾನು ಚಲೋ ಬ ಎಲ್ಲರೂ ಫೋಟೋ ತಗೊಳ್ತಾರ್ರಿ ಬಂದು, ನನಗೆ ನನಗೇನ್ರಿ ಆ ರೀತಿ ಏನಿಲ್ಲ, ನಾನು ಮೇಂಟೈನ್ ಮಾಡುವಂಥ ಶಕ್ತಿ ಇದೆ ರೀ ಅಂತ ಚೆನ್ನಾಗಿ ಆನ್ಸರ್ ಮಾಡ್ತಾನೆ. ಎಸ್, ನೀವು ನೋಡಿರ್ಬೋದು ಹನುಮಂತ ಅವ್ರಿಗೆ ಇವತ್ತು ಎರಡು ಮೂರು ಶೋಗಳಲ್ಲಿ ಗೆದ್ದಿರ್ತಾರೆ, ಜನಗಳು ಬರ್ತಾರೆ, ಸೆಲ್ಫಿಗಳನ್ನ ತೆಗೆದುಕೊಳ್ತಾರೆ, ಎಲ್ಲೂ ಅಹಂಕಾರ ಇಲ್ಲ. ಆಮೇಲೆ ಇನ್ನೊಂದು, ನೀವು ಬಿಗ್ ಬಾಸ್ ಮನೇಲಿ ಆಕ್ಚುಲಿ ಬಿಗ್ ಬಾಸ್ ಮುಗಿದ ಮುಗೀತು, ನಮ್ಮ ರಜತ್ ಅವರು ಬಂದ್ಬಿಟ್ರು ಕಾರಲ್ಲಿ. ಆನಂತರ ತ್ರಿವಿಕ್ರಮೇ ಸ್ವಲ್ಪ ಸಿಕ್ಕಾಪಟ್ಟೆ ಏನೋ ಇದು ಕಾರಿಂದ ಹಿಂಗ್ ಸೆಂಟ್ರಲ್ ಮೇಲೆ ಬಂದ್ಬಿಟ್ಟು ಎಲ್ಲ ಜನಗಳಿಗೆಲ್ಲ ಇದು ಕೈ ಕೊಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಒಂದು ಸೆಲೆಬ್ರೇಷನ್ನ ಮಾಡ್ಕೊಂಡ. ಆಕ್ಚುಲಿ ಜನ ಹನುಮಂತು ಅವ್ರಿಗೆ ಕಾಯ್ತಾ ಇದ್ರು.
ಆ ತ್ರಿವಿಕ್ರಮ್ ಹೋಗ್ಬಿಟ್ಟು ಆ ರೀತಿ ಏನು ಸಿಕ್ಕಾಬಿಟ್ಟೆ ಏನು ಒಂಥರ ಚೆನ್ನಾಗಿತ್ತು ಅಂತ ತ್ರಿವಿಕ್ರಮ್ದು. Okay, runner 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 up ಆಗಿರೋದ್ರಿಂದ ಅದೆಲ್ಲ ಮಾಡ್ಲೇಬೇಕು, ಮಾಡಿದ್ದಾನೆ. ಆದ್ರೆ ಎಲ್ಲರೂ ಕಾಯ್ತಾ ಇದ್ರು, ಹನುಮಂತು ಅವ್ರು ಯಾವಾಗ ಬರ್ತಾರೆ ಗುರು, ಹನುಮಂತ ಅವ್ರು ಇವ್ರಿಗಿಂತನೂ, ಯಾಕಂದ್ರೆ ಹನುಮಂತ ಅವ್ರು ಗೆದ್ದಿರೋದಲ್ವಾ, ಇವ್ರಿಗಿಂತನೂ ಕೂಡ ಜೋರಾಗಿ ಸೆಲೆಬ್ರೇಷನ್ ಮಾಡ್ಬೋದು ಅಂತ. ವಿಚಿತ್ರ ಅಂದ್ರೆ ಅವನು ಕಾರಲ್ಲಿ ಕಾರಲ್ಲಿ ಬರ್ತಾನೆ, ಒಳಗಡೆ ಎಲ್ಲ ಕತ್ಲೆ ಕತ್ಲೆ ಕಾರಲ್ಲಿ. ಆ ಹೆಂಗೆ ಅಂತಂದ್ರೆ ಕಾರ್ ನೋಡಕ್ಕೆ ತುಂಬಾ ಒಂದ್ ಸ್ವಲ್ಪ ಹಳೆ ತರನೇ ಇರುತ್ತೆ, ಯಾರಿಗೂ ಗೊತ್ತಾಗೋದೇ ಇಲ್ಲ, ಸೀದಾ ಹೋಗ್ಬಿಡ್ತಾರೆ. ಇವ್ರು ಜನಗಳು ಏನ್ ಎಲ್ಲ ಸುತ್ತಮುತ್ತ ಮುತ್ಕೊಂಡಿರ್ತಾರೆ, ಯಾರ್ಯಾರೋ ಬಿಡ್ರಿ, ಯಾರೋ ಒಳಗಡೆ ಬಂದು ಬಿಗ್ ಬಾಸ್ ಮನೆಯಿಂದ ಒಳಗಡೆಯಿಂದ ಹೊರಗಡೆ ಹೋಗ್ತಾ ಇದಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಹನುಮಂತಗೋಸ್ಕರ ಕಾಯ್ತಾನೆ ಇರ್ತಾರೆ. ಎಸ್, ಆಕ್ಚುಲಿ ಆ ಒಂದು ಸಂದರ್ಭದಲ್ಲಿ ನಾವು ಅಲ್ಲೇ ಇರ್ತೀವಿ, ಅವರು ಅಲ್ಲೇ ಹೋಗ್ತಾರಲ್ವ ಆವಾಗ ಆಕ್ಚುಲಿ ಆ ಇದು ಬಿಗ್ ಬಾಸಿನ ಸೆಕ್ಯೂರಿಟಿಗಳು ಇರ್ತಾರಲ್ಲ, ಅವ್ರು ಬರ್ತಾರೆ, ಏ ಹನುಮಂತ ಅವ್ರೆ ಹೋಗ್ತಾ ಇರೋದು, ಹೆಂಗೋ ಸೈಲೆಂಟ್ ಆಗಿ ಕಳಿಸ್ಬಿಟ್ವಿ. ಯಾಕೆ ಅಂತಂದ್ರೆ ಆ ರಜತ್ ಇವನ್ಗೆ ತ್ರಿವಿಕ್ರಮ್ ಅವ್ರಿಗೆ ಜನ ಏನ್ ಮಾಡ್ತಾರೆ, ಇದು ಕಾರ್ಗೆಲ್ಲ ಗುದ್ದೋದಾಗಿರ್ಬೋದು, ಅಂದ್ರೆ ಆ ಸೆಲೆಬ್ರೇಷನ್ ವೇಳೆ ಹ್ಯಾಪಿಗೋಸ್ಕರನೇ ಗ್ಲಾಸ್ಗೆಲ್ಲ ಹೊಡೆಯೋದಾಗಿರ್ಬೋದು ಎಲ್ಲ ಮಾಡಿರ್ತಾರೆ. ಮತ್ತೆ ಸೆಕ್ಯೂರಿಟಿ ಚೆನ್ನಾಗಿ ಹೇಳ್ತಾನೆ, ಏ ಅವ್ರು ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ರು ರೀ, ಹನುಮಂತಗೆ ಹಂಗ ಆಗ್ಬಾರ್ದು ಅಂತ ಸೈಲೆಂಟ್ ಆಗಿ ಕಳಿಸ್ಬಿಟ್ವಿ, ಅಲ್ಲಿ ಅಲ್ಲಿ ನಿಂತಿದ್ದಾರೆ ನೋಡಿ, ಹನುಮಂತಗೋಸ್ಕರ ಕಾಯ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅವ್ರಿಗೆ ಗೊತ್ತಾಗ್ಲಿಲ್ಲ ಹನುಮಂತು ಹೋದ ಅಂತ ಅಂತ ನಮ್ಗೆ ಹೇಳ್ತಾರೆ. ನಾವು ನಾವು ಕೂಡ ಆಕ್ಚುಲಿ ಆ ಕ್ಯಾಮ್ರಾಗಳನ್ನ ಇಟ್ಕೊಂಡಿದ್ದೆ ನಾನು ಕೂಡ ಅಲ್ಲಿ, ಆದ್ರೆ ಸ್ವಲ್ಪ ಹಿಂಗ್ ಶೂಟ್ ಮಾಡ್ಕೊಳಕ್ ನೋಡ್ದೆ, ಆ ಮಟ್ಟಿಗೆ ಹೊರಟೋಗ್ಬಿಟ್ರು. ನನಗ್ ಕೂಡ ಗೊತ್ತಾಗ್ಲಿಲ್ಲ ಅವ್ರು ಹನುಮಂತ ಅವರು ಅಂತ. ಹಂಗೆ ಸಿಂಪಲ್ ಆಗಿ ಹೊರಟೋಗ್ತಾರೆ, ಆಯ್ತಾ. ಇದುವರೆಗೂ ಕೂಡ ನೀವು ನೋಡಿರ್ಬೋದು, ಅಲ್ಲಿ ಮೀಡಿಯಾಗಳವರು ಸುಮ್ ತುಂಬಾ ಜನ ಇದ್ರು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಏನೋ ಎಲ್ಲಾ ರೀತಿ ಮೀಡಿಯಾಗಳಿದ್ರು. ಆದ್ರೆ ಅವ್ರಿಗೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ ಆ ಒಂದು ವಿಷಯ. ಇವತ್ತು ಕೂಡ ನೀವು ನೀವು ತೆಗೆದು ನೋಡಿದ್ರೆ ಸೋಷಿಯಲ್ ಮೀಡಿಯಾಗಳನ್ನ ಒಬ್ಬೊಬ್ರು ಒಂಥರ ಕಥೆಯನ್ನ ಕಟ್ತಾರೆ. ಏ ಇವ್ರು ಯಾರೋ ಗೋಲ್ಡ್ ಸುರೇಶ್ ಅವರ ಕಾರಲ್ಲಿ ಹೋಗ್ಬಿಟ್ರು, ಮಾವ ಅಳಿನ ಕರ್ಕೊಂಡು ಹೋಗ್ಬಿಟ್ಟ, ಈ ರೀತಿಯಾದ ವಿಡಿಯೋಗಳನ್ನ ಒಬ್ರು ಮಾಡ್ತಾರೆ. ಇನ್ನೊಬ್ರು ಏ ನೋಡಿ ಇಲ್ಲಿ ಕೋಟಿ ಕಾರಲ್ಲಿ ಹೋಗ್ತಾ ಇದ್ದಾನೆ Hanumanta, ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಆದ್ರೆ ಅವ್ರು ಯಾವ ರೀತಿ ಕಾರಲ್ಲಿ ಹೋದ್ರು ಅಂತ ನಮಗ್ ಗೊತ್ತು ರೀ, ಆಯ್ತಾ. ಹನುಮಂತು ಅವ್ರಿಗೆ ಆ ರೀತಿ ಆ ಒಂದು ಅದ್ಭುತವಾದ ಒಂದು ಪ್ರಯಾಣವನ್ನ ಹನುಮಂತ ಅವರು ಬೆಳೆಸಿದ್ದಾರೆ. ಆಮೇಲೆ <clears throat> ಇನ್ನೊಂದು ತುಂಬಾ ಅದ್ಭುತವಾದ ಪ್ರಶ್ನೆಯನ್ನ ಕೇಳ್ತಾರೆ ನಮ್ಮ ಮೀಡಿಯಾದವರು, ಪತ್ರಕರ್ತರು ಇವತ್ತಿನ ಪ್ರೆಸ್ ಮೀಟ್ನಲ್ಲಿ. ಐವತ್ತು ಲಕ್ಷವನ್ನ ಗೆದ್ದಿದ್ದೀರಿ, ಏನ್ ಮಾಡ್ತೀರಿ ಅಂತ ಕೇಳ್ತಾರೆ. ಅದಕ್ಕೆ ಹನುಮಂತ ಅವ್ರು ಚೆನ್ನಾಗಿ ಹೇಳ್ತಾರೆ, ಏನಿಲ್ರಿ, ಈಗ ಮನೆ ಮನೆ ಕಟ್ತೀನಿ ರೀ, ಮದುವೆ ಆಗ್ತೀನಿ ರೀ. ಎಸ್, ಬೇಕೇ ಬೇಕು ಈಗಿನ ಕಾಲದಲ್ಲಿ ಐವತ್ತು ಲಕ್ಷ ಯಾವ ಮೂಲೆಗೂ ಆಗಲ್ಲ ಒಂದು. ಆಮೇಲೆ ಹೇಳ್ತಾರೆ, ಮನೆ ಈಗ ಇರೋ ಈಗ ಮನೆ ಇದೆ, ಅದನ್ನೆಲ್ಲ ಸೀಟ್ ಮನೆ ಅವನ್ನೆಲ್ಲ ಕಿತ್ತು ಕೀಳಿಸ್ಬಿಟ್ಟು ಒಂದೊಳ್ಳೆ ಮನೆನ ಕಟ್ಟಿಸ್ತೀನಿ. ಐವತ್ತು ಲಕ್ಷ ಬೇಕೇ ಬೇಕು ಮನೆ ಕಟ್ಟಿ ಮದುವೆ ಆಗ್ಬೇಕು ಅಂದ್ರೆ ಅಲ್ವಾ. ಬಡವ್ರ ಮಕ್ಕಳಿಗೆ ಈ ಮಟ್ಟಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತಂದ್ರೆ ಬಡವ್ರ ಮಕ್ಕಳನ್ನ ಯಾಕೆ ಗೆಲ್ಲಿಸಬಾರ್ದು ಸ್ವಾಮಿ? ತುಂಬಾ ಜನ ಹೇಳ್ತಾರೆ, ಆ ಆ್ಯಕ್ಚುಲಿ ಹಂಸ ಅವರು ಅದ್ರ ಬಗ್ಗೆನೇ ಒಂದು ಮಾತಾಡಿದ್ದಾರೆ. ಬಡವ್ರ ಮಕ್ಕಳಿಗೆ ಮಾತ್ರ ಒಂದು ಮೀಸಲಾತಿ ಇರುತ್ತೆ, ಅವ್ರು ಎಲ್ಲೇ ಯಾವುದೇ ಒಂದು ಶೋಗಳಿಗೆ ಬಂದ್ರು ಅವ್ರು ಗೆದ್ಕೊಂಡು ಬಂದ್ಬಿಡ್ತಾರೆ ಅಂತ. ಬೇಕು, ನೀವು ಶ್ರೀಮಂತರು, ನೀವು ಅದ್ಭುತವಾದ ಮನೆಗಳನ್ನ ಕಟ್ಕೊಂಡಿದ್ದೀರಿ, ನೀವು ಚೆನ್ನಾಗಿದ್ದೀರಿ. ಬಡವ್ರ ಮಕ್ಕಳು ಒಂದು ಮನೆ ಕಟ್ಕೋಬಾರ್ದ, ಒಂದು ಮದುವೆ ಆಗ್ಬಾರ್ದ, ಒಂದು ಒಳ್ಳೆ ಜೀವನವನ್ನು ನಡೆಸಬಾರ್ದ? ಆ ಕೆಲಸವನ್ನ ಮಾಡಬೇಕು ಹಂಸ ಅವರೇ. ಬಡವ್ರ ಮಕ್ಕಳಿಗೆ ಆ ರೀತಿ ನೀವು ಅವ್ರಿಗೆ ಮೀಸಲಾತಿ ಕೊಟ್ಟಿದ್ದೀರಿ ಹಂಗೆ ಹಿಂಗೆ ಅಂತ ಹೇಳಿ ಆ ಆ ರೀತಿ ಹೇಳಿಕೆ ಎಲ್ಲ ನೀವು ಕೊಡಬಾರ್ದು ಹಂಸ ಅವರೇ. ಬಡವ್ರ ಮಕ್ಕಳು ಬೆಳಿಬೇಕು, ನಿಮ್ಮ ರೀತಿನೇ ಶ್ರೀಮಂತರಾಗಬೇಕು ಅವರು. ಅವರು ಒಂದು ಒಳ್ಳೆ ಜೀವನ ನಡೆಸಬಾರ್ದ? ಎಸ್, ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.